ನಿಮ್ದು ಈ ಫೋಟೋ ಆ ಕಡೆ ಈ ಕಡೆ ಓಡಾಡೋ ತನಕ, ನಾಳೆ ದಿನ ಅವ್ರ ಮನೇಲಿ ಏನೋ ಸಮಸ್ಯೆ ಆಗುತ್ತೆ, ಮರ್ತು ಬಿಡ್ತಾರೆ. ಆಮೇಲೆ ಇದಕ್ಕೆ ಆಯುಷ್ಯನೂ ಇಲ್ಲ. ನೀವೀಗ ಹುಡ್ಕೊಂಡು ಹೋಗಿದ್ದೀರಲ್ಲ, ಅದಕ್ಕೆ ಏನ್ ಸಂತೋಷ್ ಅವರೇ, ನಿಮ್ ವಯಸ್ಸು, ನಿಮ್ಮ ಈ ಸೌಂದರ್ಯ ಜಾಸ್ತಿ ದಿನ ಇರಲ್ಲ. ಬಟ್ ಮಕ್ಕಳು, ತಾಯಿ ಅಮ್ಮ ಮಕ್ಕಳು ಪ್ರೀತಿ ಇದು ಯಾವಾಗ್ಲೂ ಇರುತ್ತೆ. ಇದಕ್ಕೆ ಲೈನ್ ಇಲ್ಲ. ನಾನು ಹೇಳಿದ್ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊಳ್ತೀನಿ ನಾನು. ನೀವು ಲೀಗಲಿ ಫೈಟ್ ಮಾಡ್ತಿರೋ ದುಡುಕಿನ ನಿರ್ಧಾರ ಬೇಡ. ಬಟ್ ನಾನು ಈಗಲೂ ಒಂದು ಸಜೆಷನ್ ಕೊಡೋದು, ನಿಮಗೆ ಗಂಡ ಬೇಡವಾ ಫೈನ್, ಮಕ್ಳಿಗೋಸ್ಕರ ಬದುಕಿ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಳ್ಳಿ. ಅದು ಏನೋ ಕೆಲಸ ಮಾಡ್ತೀನಿ, ಬ್ಯೂಟಿಷಿಯನ್ನು ಮತ್ತೊಂದು ಅಂದ್ರೆ ಏನ್ ಬೇಕಾದ್ರೂ ಮಾಡಿ, ಸಂಪಾದನೆ ಮಾಡಿ, ನಿಮ್ಮನ್ನ ನೀವು ದುಡ್ಕೊಳಂಗಾಗಿ ಮಕ್ಳನ್ನ ಕರ್ಕೊಂಡೋಗಿ ಸಾಕೊಳ್ಳಿ. ಏನ್ ಸಂತೋಷ್ ಅವ್ರೆ?
ಹೌದು.
ಅಂಡ್ ಇದೊಂದ್ ರೀತಿ ಇದರಿಂದ ನೀವು ಸ್ನಾನ ಮಾಡ್ಕೊಂಡು ಹೊರಗ್ ಬಂದಂಗ್ ನೀವು ಇದಾಗ್ಬೇಕು ಸಂತೋಷ್ ಅವ್ರೆ. ಇವತ್ತು ಈ ನೀವು ಒಂದು 1 ಅವರ್ ಕುತ್ಕೊಂಡ್ರೆ ನಮ್ ಜೊತೆ ಇಷ್ಟೊತ್ತು ನೀವಿಲ್ಲಿ ಸಂಪೂರ್ಣವಾಗಿ ನೀವು ಮೆಸೇಜ್ ಪಾಸ್ ಮಾಡ್ದಂಗ್ ಆಯ್ತು.
ಹೌದು ಮೇಡಮ್.
ಎಲ್ರೂ ತಪ್ಪು ಮಾಡ್ತಾರೆ, ಎಲ್ಲವನು, ಯಾರು ಕ್ಲೀನ್ ಅಲ್ಲ, ಯಾರು ಸಾಚಗಳಲ್ಲ. ನಿಮ್ಮ ಮೆಸೇಜ್ನ ನೀವು ಪಾಸ್ ಮಾಡಿದ್ರೆ, ಹೌದು ನಾನು ಎಡುವುದೇ, ಬಟ್ ನನಗೆ ತಿತ್ಕೊಳ್ತಾ ಇದ್ದೀನಿ, ಗಾಯ ಮಾಯಕ್ ನಾನು ಬಿಡ್ತೀನಿ ಅಂತ. ಬಟ್ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬಿಡಿ ಸಂತೋಷ್ ಅವ್ರೆ.
ಇಲ್ಲ ಇಲ್ಲ ಮೇಡಮ್.
ಅವರಿಗೆ ಅವ್ರ ಟೈಮ್ ಅವ್ರಿಗೆ ಕೊಡೋಣ, ಅವ್ರ ಮಕ್ಳನ್ನ ಅವ್ರು ನೋಡ್ಕೊಳ್ಳಿ. ಗಂಡ ಹೆಂಡತಿ ಈಗ ನೀವ್ ಇದೀರ ಅನ್ನೋ ಒಂದು ಆಶ್ರಯಕ್ಕೆ ಆ ಧೈರ್ಯದ ಮೇಲೆ ಅವ್ರು ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಹಂಗೆ ಹಿಂಗೆ ಅಂತಾರಲ್ವಾ. ನಿಮ್ಮ ದಾರಿ ನೀವು ನೋಡ್ಕೊಳ್ಳಿ, ನಿಮ್ಮ ತಾಯಿ ನೀವು ನೋಡ್ಕೊಳ್ಳಿ, ನಿಮ್ಮ ಮಕ್ಳನ್ನ ನೀವು ಮಗುವನ್ನ ನೋಡ್ಕೊಳ್ಳಿ, ಅವ್ರ ಕುಟುಂಬ ಅವ್ರು ಸರಿ ಮಾಡ್ಕೊಳ್ಳಿ.
ಹಾಂ, ಸರಿ ಮೇಡಮ್.
ಅಂಡ್ ಲೀಲಾ ಅವರೇ, ನಾನೇನು ಕೇಳಲ್ಲ, ನೀವೇ ಏನಾದ್ರು ಕೇಳಲಿ ಅಥವಾ ಹೇಳಿ ಅಂತ ಕಾಯ್ತೀನಿ. ಲಾಸ್ಟ್ ಏನ್ ಮಾಡ್ತೀರಾ? ದೂರ ಹೋಗ್ತೀನಿ, ಅದೊಂದ್ ಬಿಟ್ಟು ಬೇರೆ ಹೇಳ್ರಿ.
ನಾನೇನು ಹೇಳಲ್ಲ ಮ್ಯಾಮ್, ನಾನೇನು ಹೇಳಲ್ಲ.
ಮಂಜು ಅವರೇ, ಲೀಗಲಿ ಫೈಟ್ ಮಾಡಕ್ಕೆ ಅವ್ರು ನಿಂತ್ರೆ ನೀವು ಆಮೇಲೆ ಇನ್ನೊಂದು ಹೇಳ್ತೀನಿ, ಡಿವೋರ್ಸ್ ತಗಂತೀನಿ, ನನ್ ಮಕ್ಳನ್ನ ನಾನು ಕರ್ಕೊಂಡು ಹೋಗ್ತೀನಿ, ಡೆಫಿನೆಟ್ಲಿ ಎಸ್. ಕೋರ್ಟ್ ಏನ್ ಹೇಳದ್ ಗೊತ್ತಾ, ಮಕ್ಳು ಇಂತ ಇಷ್ಟೊಂದು ವಯಸ್ಸಿಗೆ ಬರೋ ತನಕ ತಾಯಿ ಜೊತೆನೆ ಇರ್ಬೇಕು ಅನ್ನತ್ತೆ. ಆದ್ರೆ ಆ ತಾಯಿಗೆ ತನ್ನನ್ನ ತಾನು ದುಡ್ಕೊಂಡು ಮಕ್ಳನ್ನು ಸಾಕೋ ಕೆಪಾಸಿಟಿ ಇರ್ಬೇಕು.
ಹೌದು.
ಕಾನೂನು ಇರೋದ್ ಹಂಗೆ.
ಮೇಡಮ್, ಅವಳ ಕೈಲಿ ನೋಡಿ ತುಂಬಾ ಕೋಲ್ಡ್ ಆಗುತ್ತೆ ಅವಳಿಗೆ ಪಾತ್ರೆ ತೊಳಿ.
ನಿಮ್ಮ ಕೋಪದ ತರ ಜಡ್ಜ್ಗಳು ಹೆಂಗೋ ಆತ್ರ ಆತ್ರವಾಗಿ ಆಯ್ತು ಮಕ್ಳನ್ನು 3 ಜನ ಕರ್ಕೊಂಡು ಹೋಗಿ ಅಂತ ಅನ್ನಲ್ಲ.
ಮೇಡಮ್, ಅವಳ ಕೈಲಿ ಏನ್ ಕೆಲ್ಸನೂ ಮಾಡಕ್ ನಾನ್ ಬಿಟ್ಟಲ್ಲ, ಬಿಡೋದು ಇಲ್ಲ. ಅವಳು ಬಂದ್ಬಿಡ್ಲಿ, ನನ್ ಮನ್ಸ್ ಪೂರ್ತಿ ನಾನು ಎಲ್ಲಾ ಇಬ್ರು ಮರ್ತ್ ಬಿಟ್ಟು ಹೊಸ ಜೀವನ
ರೀ ಇನ್ನೇನ್ರಿ ಬೇಕು, ಇಷ್ಟೆಲ್ಲಾ ಕೇಳ್ಕೊಳ್ತಾರಲ್ರಿ.
ಯಪ್ಪ ಮಾತಾಡಬೇಡ, ನನಗೆ ಯಾರು ಬೇಡ ಪ್ಲೀಸ್.
ಮಾಡೋಣ ಬಾ ಲೀಲಾ, ನಾನು ಅಷ್ಟೇ ಕೇಳ್ಕೊಂತ ಇದೀನಿ.
ನನ್ ಇನ್ನೂ ಬಲವಂತ ಮಾಡಬೇಡ ನನಗೆ ಯಾರು ಬೇಡ, ನನಗೆ ಯಾರು ಬೇಡ.
ನಿನ್ ಕೈ ಎತ್ತಿ ಮುಗಿತಾಯಿ ನೋಡು, ಬಂದ್ಬಿಡು.
ನೀನು ಏನು ಮಾಡಿದ್ರು ನನಗೆ ಬಿಲ್ಕುಲ್ ನನಗೆ ಬೇಡ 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 ಅಷ್ಟೆ.
ನೀನ್ ಬಾ ಅಮ್ಮ, ನಾನ್ ಅಲ್ಲೇ ಮನ್ಸ್ಫೂರ್ತಿ ಅಲ್ಲೇ ಇದ್ಬಿಟ್ಟಿರ್, ನೀನ್ ಬಂದ್ಬಿಡ್ತಾ ನನ್ ಜೊತೆ, ನನ್ ಮಕ ನೋಡ್ಬೇಕು ನೀನ್ ಬಾ.
ನಾನು ಬರಲ್ಲ, ನಾನು ಬರಲ್ಲ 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 ಅಷ್ಟೇ. ನನಗಿನ್ನೇನು ನೀನು ಮಾತಾಡಲೇಬೇಡ, ನಾನು ಬರಲ್ಲ.
ನೀನ್ ಬಾ ಲೀಲಾ, ಬಂದೇ ಬರ್ತೀಯ ಬಾ ಅಮ್ಮ. ನನ್ಗೊತ್ತು, ನನಗೋಸ್ಕರ ಇಲ್ಲವ್ರು ನನ್ ಮಕ್ಳು ನೋಡು, ನಿನ್ ಮಗ ನೋಡಿ, ಇಲ್ಲಿ ನೋಡಿ ಕೈ ತೋರಿಸ್ತೀನಿ, ಇಲ್ಲಿ ನೋಡ್ಕೊ ನಿನ್ ಮಗಂದು, ಇಲ್ಲಿ ನೋಡಿ, ಇಲ್ಲಿ ನಿನ್
ಮ್ಯಾಮ್ ನಂಗೆ ಮಾತಾಡೋಕ್ಕಾಗ್ತಿಲ್ಲ ಮ್ಯಾಮ್, ಪ್ಲೀಸ್. ನಂಗೆ ಕಳಿಸ್ಕೊಟ್ರೆ ಸಾಕು ಮ್ಯಾಮ್ ನನಗೆ.
ಮಗಳನ್ನ ಎಲ್ ಬಿಟ್ಟು ಬಂದಿದ್ದೀರಿ ಲೀಲಾ ಅವ್ರೆ?
ಮಗಂದು ಫುಲ್ ಕೈ, ಇಲ್ಲಿ ನೋಡು ಫುಲ್ ಅಮ್ಮ ದೊಡ್ಡವನ್ಗೆ,
ಅವ್ರ ಮನೇಲೆ ಬಿಟ್ಟು
ಅಲ್ಲಿ ನೋಡ್ರಿ,
ಇಲ್ಲಿ ನೋಡಿ, ಇಲ್ಲಿ
ಬಂದಿದ್ದೀನಿ, ಈಗ ನಾನು ಕರ್ಕೊಂಡು ಹೋಗ್ತೀನಿ ಮ್ಯಾಮ್.
ಅಲ್ಲಿ ನೋಡ್ರಿ, ಅಲ್ಲಿ ಕೈಯಲ್ಲಿ ಅಮ್ಮ ಆಗಿದೆಯಂತೆ.
ಇಲ್ಲಿ ನೋಡಿ, ಇಲ್ಲಿ ನಿನ್ ಮಗನ್ಗೆ ತುಂಬಾ ಅಮ್ಮ ಕಣೆ ನೋಡಿ, ಇಲ್ಲೆಲ್ಲ ಕಾಲು ಮಕ
ಮಗಳು ಎಲ್ಲಿದ್ದಾಳೆ ಈಗ? ಮಂಜು ಅವ್ರೆ
ನಾನು ಅವ್ರ
ಪಾಪ.
ಒಂದ್
ಮನೇಲಿದ್ದಾರೆ ಮ್ಯಾಮ್, ಅವ್ರ ಮನೇಲಿ ಇದ್ದಾಳೆ.
ದೊಡ್ಡವನು. ನನಗ್ ಸಂಪ್ರದಾಯ ಇದೆಲ್ಲ ಏನು ಗೊತ್ತಿಲ್ಲಮ್ಮ.
ಸಂತು ಅವ್ರ ಮನೆಲ್ಲ ನೋಡ್ಕೊಳಕ್ ಜನ ಇದಾರಾ?
ನೋಡು, ಮಾಡೋದು ಬಿಡೋದು ಎಲ್ಲ ನಿನ್ಗೆ ಗೊತ್ತಿರೋದು, ನನಗೇನು ಗೊತ್ತಿಲ್ಲ ಕಣೆ. ನಿನ್ ಮಗನ್ ಮಾತ್ರ ಸಾಕ್ತಾ ಇದೀನಿ ಇಲ್ಲಿ. ನನ್ ಮಗ ನಿನ್ ಮಗ ಅನ್ಬಿಟ್ಟೆ ಬಾರ್ಲಿಲ್ಲಿ ಪಾಪ ಚಿಕ್ಕೋನ್ ಇವತ್ತು ಪಾಪ ಮಮ್ಮಿ ಮಮ್ಮಿ ಅನ್ಕೊಂಡು.
ನಾನು ಬರಲ್ಲ, ನಾನು ಇನ್ನೂ ನಾನು ಬಲವಂತ ಮಾಡಬೇಡ, ನಾನು ಬರಲ್ಲ ಅಷ್ಟೇ. ನನಗಿನ್ನೇನು ಹೇಳ್ಬೇಡ ನೀನು.
ಸರಿ, ಇನ್ನ ನೀವಿಬ್ರು ಮನೆಯಲ್ಲಿ ಸಪೋರ್ಟ್ ಅಂದ್ರೆ ಸರಿ ಮಾಡ್ಕೊಳ್ತಿರೋ ಹೊರಗ್ ಸರಿ ಮಾಡ್ಕೊಳ್ತಿರೋ ನಿಮ್ಗೆ ನಿಮ್ಮಿಬ್ರಿಗೆ ಬಿಟ್ಟಿದ್ದು. ಬಟ್ ಸಂತೋಷ್ ಅವರೇ, ಇದರಿಂದ ದಯವಿಟ್ಟು ದೂರ ಇರಿ. ನಿಮ್ಗೊಳ್ಳೇದು, ನಿಮ್ ಕುಟುಂಬಕ್ಕೆ ಒಳ್ಳೇದು, ಸಮಾಜಕ್ಕೆ ನಿಮ್ ಬಗ್ಗೆ ಇರೋ ಅಭಿಪ್ರಾಯ ಬದಲಾಗ್ಬಿಡುತ್ತೆ. Thank you ಮಂಜು ಅವರೇ ಇಷ್ಟೊತ್ತು ಜಾಯಿನ್ ಆಗಿದ್ದಕ್ಕೆ. ಲೀಲಾ ಅವರೇ, ಮಕ್ಳಿಗೆ ಒಳ್ಳೆ ತಾಯಿಯಾಗಿ ಅಷ್ಟೇ ಕೇಳ್ತೀನಿ ನಾನು, ಇನ್ನೇನು.